ಒಂದು ಯಾದಗಿರಿ ಜಿಲ್ಲಾ ಕೇಂದ್ರದಲ್ಲಿ ಯಾದಗಿರಿ ಜಿಲ್ಲಾ ಕೇಂದ್ರದಲ್ಲಿ ಒಂದು ಹೊಸ ಬಸ್ ಸ್ಟ್ಯಾಂಡ್ ಆಗಿದೆ. ಆ ಬಸ್ ಸ್ಟ್ಯಾಂಡ್ ಏನಪ್ಪ ಅಂತಂದ್ರೆ ಈ ಭಾಗದ ಆರಾಧ್ಯ ದೈವ, ಲಕ್ಷಾಂತರ ಜನರು ಭಕ್ತರಿದ್ದಾರೆ. ಮೈಲಾರಲಿಂಗೇಶ್ವರಂದು ಹೆಸರು ಇಡಬೇಕಂತ ತಿಳ್ಕೊಂಡ ಭಕ್ತರ ಮುಖಾಂತರ ತಮ್ಮಲ್ಲಿ ನಾನು ಮನವಿ ಮಾಡುತ್ತಾ, ಒಂದು ಗುರುಮಿಟ್ಕಲ್ ಬಸ್ ಸ್ಟ್ಯಾಂಡಿಗೆ ಇನ್ನೂ ಸ್ವಲ್ಪ ಹೈಟೆಕ್ ಆಗಿ ಆಗೋದಕ್ಕೆ ಒಂದಿಷ್ಟು ಅವಕಾಶ ಮಾಡಿಕೊಡ್ಬೇಕು. ಮತ್ತೆ ಗುರುಮಿಟ್ಕಲ್ಗೆ ಹೆಸರು ಬಂದಿರತಕ್ಕಂಥದಕ್ಕೆ ಕಾರಣನೇ ಗುರು ಮುಟ್ಟಿದ ಮೇಲೆ ಗುರುಮಿಟ್ಕಲ್ ಅಂತ ಹೆಸರಾಯ್ತಣ್ಣ. ಅಣ್ಣ, ಗುರು ಮುಟ್ಟಿದ ಮೇಲೆ ಗುರುಮಿಟ್ಕಲ್ಕ ಗುರುಮಿಟ್ಕಲ್ ಅಂತ ಹೆಸರಾಯ್ತು. ಆ ಕಾಸ ಮಠದ್ದು ಗುರುಮಿಟ್ಕಲ್ ಕಾಸ ಮಠದ್ದು ಹೆಸರು ಏನಪ್ಪ ಅಂತಂದ್ರೆ ಗುರುಮಿಟ್ಕಲ್ ಬಸ್ ಸ್ಟ್ಯಾಂಡ್ ಇಡಬೇಕು, ಮೈಲಾರಲಿಂಗೇಶ್ವರ ಯಾದಗಿರಿ ಬಸ್ ಸ್ಟ್ಯಾಂಡ್ ಇಡಬೇಕಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತಾ, ಇಡೀ ಕಲ್ಯಾಣ ಕರ್ನಾಟಕದಾಗ ಮೂವತ್ತು ಲಕ್ಷ ನಲವತ್ತು ಲಕ್ಷ ಬಸ್ ಸ್ಟ್ಯಾಂಡ್ಗಳನ್ನ ಸುಮಾರು ಐದು ದಿನದಿಂದ ತಾವು ಪ್ರವಾಸ ಹೋಗ್ತಾ ಇದ್ರಿ. ಇವತ್ತು ಅನೇಕ ಮಂತ್ರಿಗಳು, ಸಂಸದರು, ಶಾಸಕರು ನಾವೇ ಕೋಟಿಗಟ್ಟಲೆ ಕೆಲಸ ಇದ್ರೆ ಆಯ್ತಪ್ಪ ಚ- ಚಾಲು ಮಾಡ್ಕೆ ಬಿಸಿಲಾದಂತ ತಿಳ್ಕೊಂಡು ನಾವೆಲ್ಲ ಅಧಿಕಾರಿಗಳಿಗೆ ಹೇಳಕತ್ತೀವಿ. ಪ್ರತಿ ಬಸ್ ಸ್ಟ್ಯಾಂಡಿಗೆ ತಾವು ಬಂದು ಏನಪ್ಪ ಉದ್ಘಾಟನೆ ಮಾಡಿ ಈ ಭಾಗದ ಪರಿಸ್ಥಿತಿಗಳನ್ನ ತಾವೇನು ಅವಲೋಕನ ಮಾಡ್ತಾ ಇದ್ರಿ. ಇಡೀ ಕಲ್ಯಾಣ ಕರ್ನಾಟಕದ ಜನತೆ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಿ.